ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಸಿಂಗಿಂಗ್ ಲಾಗ್ ಮಾಡಿದ್ದೆ, ಬಟ್ ಯಾಕೋ ಅದು ಇದಾಗ್ತಾ ಇಲ್ಲ. ಹಾಗಾಗಿ ಮತ್ತು ಮಾಮೂಲಿ ಡೈಲಿ ಲಾಗ್ ಯಾವಾಗಲೂ ಮಾಡ್ತಾಯಿರ್ತೀನಿ ನಾನು. ಅಂದರೆ ಡೇ ಬೈ ಡೇ ಅಪ್ಲೋಡ್ ಮಾಡ್ತಾಯಿರ್ತೀನಿ ಫ್ರೆಂಡ್ಸ್. ಇದು ಚೆನ್ನಾಗಿದೆ ನೋಡಿ ಇವತ್ತಿನ ಲಾಗು. ಬೆಳಗ್ಗೆನೇ ತಿಂಡಿ ತಿನ್ಕೊಂಬಿಟ್ಟು ಅದನ್ನೆಲ್ಲ ಏನು ನಾನು ರೋಟೀನ್ ಡೈಲಿ ಬೆಳಗ್ಗೆ ಏನು ಮಾಡ್ತೀನಿ ಅಂತ ತೋರಿಸಿಲ್ಲ ಫ್ರೆಂಡ್ಸ್. ಯಾಕಂದರೆ ಲೇಟ್ ಆಗಿಬಿಡ್ತು, ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಹಂಗಾಗಿ ಮಾಮೂಲಿನೇ ಹೊರಟ ಮೇಲೆ ವಿಡಿಯೋ ಮಾಡಿಕೊಂಡೆ. ಏನಿಲ್ಲ, ನಮ್ಮ ಮನೆಯವ್ರ ಫ್ರೆಂಡು ತೋಟಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಅವಾಗ ಒಂದ್ಸರಿ ತೋರಿಸಿದೆ ನಾನು, ಬೀನ್ಸ್ ಹಾಕಿದ್ರು ಫುಲ್ಲು ಎಲ್ಲನೂ ಬೀನ್ಸು ಮತ್ತು ಹೂಕೋಸು ಗೆಡ್ಡೆಕೋಸು ಹಾಕಿದ್ರು. ಅದನ್ನು ವಿಡಿಯೋದಲ್ಲಿ ತೋರಿಸಿದೆ ನಿಮಗೆ ನಾನು. ಅದೇ ಇದರಲ್ಲಿ ಇವಾಗ ಬೀನ್ಸ್ ಬೆಳೆ ಎಲ್ಲ ಆದಮೇಲೆ ಅದರಲ್ಲೇ ಇದನ್ನು ಹಾಕಿದ್ದಾರೆ. ಏನಪ್ಪ ಅದು, ಮುಸ್ಕಿನ ಜೋಳ ಹಾಕಿದ್ದಾರೆ. ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಇದು ನೋಡಿ ಫ್ರೆಂಡ್ಸ್, ಮರ ಎಷ್ಟು ದೊಡ್ಡದಿದೆ ಅಲ್ವಾ? ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಜಾಮ್ ಆಗಿಬಿಟ್ಟಿದೆ. ಏನಂದರೆ ಆ ಮರನ ಕಟ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಬೇಜಾರಾಯಿತು. ಎಷ್ಟು ಚೆನ್ನಾಗಿದೆ ಅಲ್ಲ, ಒಳ್ಳೆ ಛತ್ರಿ ಥರ ಇದೆ ನೋಡಿ. ಅಷ್ಟು ಚೆನ್ನಾಗಿದ್ದಿದ್ದು ಮರ ಎರಡೇ ಸೆಕೆಂಡಿಗೆ ಯಾವ ಥರ ಬಿದ್ದೋಗಿದೆ ಅಂತ. ಅದಕ್ಕೆ ಮರ ಕಟ್ ಮಾಡ್ತಾ ಇದ್ರಲ್ವ, ಅದಕ್ಕೆ ಆ ಕಡೆ ಈ ಕಡೆ ಎಲ್ಲ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಮರ ಕಟ್ ಮಾಡೋರ್ಗು ಯಾರನ್ನೂ ಆ ಕಡೆ ಈ ಕಡೆ ಬಿಟ್ಟಿರಲಿಲ್ಲ. ನಾನು ಸ್ವಲ್ಪ ಇಳಿದು ವಿಡಿಯೋ ಕ್ಲಿಪ್ ತೊಗೊಂಡೆ. ನೋಡಿ ಇವಾಗ ಎಷ್ಟು ಜಾಮ್ ಆಗಿದೆ ಅಂತ. ನಿಜವಾಗ್ಲೂ ಎಷ್ಟು ದೊಡ್ಡ ಮರ, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅದು ಬಿದ್ದೋದಾಗ ಒಂಥರ ನನಗೆ ಬೇಜಾರಾಗೋಯ್ತು. ಹೆಂಗೆ ಎಷ್ಟು ಸೌಂಡ್ ಬಂತು ಗೊತ್ತಾ ಫ್ರೆಂಡ್ಸ್, ಅದು ತೊಗೊಳಕ್ಕಾಗಲಿಲ್ಲ. ನಾನು ಮುಂದೆ ಹೋಗಿ ತೊಗೊಳ್ಳೋಷ್ಟೊತ್ತಿಗೆ ಬಿದ್ದೋಗ್ಬಿಡ್ತು ಮರ. ಅದು ಯಾಕೆ ಈ ಥರ ನಿಂತ್ಕೊಂಡಿದ್ದಾನೆ ಅಂತ ನಮಗೂ ಸಡನ್ನಾಗಿ ಗೊತ್ತಾಗಲಿಲ್ಲ. ಆಮೇಲೆ ಹೋಗಿ ಮುಂದೆ ಹೋಗಿ ನೋಡಿದೆ ನಾನು ಇಳಿದ್ಬಿಟ್ಟು. ಆವಾಗ ನೋಡಿದ್ರೆ ಮರ ಕಟ್ ಮಾಡ್ತಾಯಿದ್ರು. ಆವಾಗ ಸ್ವಲ್ಪ ಕ್ಲಿಪ್ ಆ್ಯಡ್ ಮಾಡಿದೆ ಅಷ್ಟೇ ನಿಮಗೆ. ಇದು ನೋಡಿ ಚಿಕ್ಕಬಳ್ಳಾಪುರ ರೋಡು. ನಿಜವಾಗ್ಲೂ ಆ ರೋಡಲ್ಲಿ ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಟ್ರಾಫಿಕ್ ಇರಲ್ಲ ಅಷ್ಟೊಂದು. ನಾವು ಆರಾಮಾಗಿ ವಿಡಿಯೋ ಮಾಡಿಕೊಂಡು ಆರಾಮಾಗಿ ಓಡಾಡ್ಕೊಂಡು ಬರ್ಬೋದು. ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಜಾಗ ಮಾತ್ರ. ನೋಡಿ ಎಷ್ಟು ಎಲ್ಲ ಕಡೆ ಗ್ರೀನರಿ ಇರುತ್ತೆ, ಜಾಗನೂ ಚೆನ್ನಾಗಿರುತ್ತೆ. ಮತ್ತು ಅವತ್ತು ಕ್ಲೈಮೇಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಅಷ್ಟು ಬಿಸಿಲು ಇರಲಿಲ್ಲ ಮತ್ತು ಅಷ್ಟು ಕೋಲ್ಡು ಇರಲಿಲ್ಲ, ಒಂಥರ ಚೆನ್ನಾಗಿತ್ತು ಕ್ಲೈಮೇಟು. ಇದು ನೋಡಿ, ಇದು ನಂದಿ ಹಿಲ್ಸ್ಗೆ ಹೋಗ್ತೀವಿ ಗೊತ್ತಾ, ಆ ರೋಡ್ ಇದು. ಚಿಕ್ಕಬಳ್ಳಾಪುರದಿಂದ, ನಮ್ಮ ಬೆಂಗಳೂರಿಂದ ನಂದಿ ಹಿಲ್ಸ್ಗೆ ಹೋಗೋ ರೋಡ್ ಇದು. ಅಲ್ಲಿಂದ ಹೊರಟ್ವಿ ನಾವು. ಇದು ನೋಡಿ ಫ್ರೆಂಡ್ಸ್, ಇದು ಏನು ಹೇಳ್ತಾರಪ್ಪ ಇದಕ್ಕೆ, ಎಕ್ಸೆಕ್ಟ್ ಫ್ಯಾನ್ ಅಂದರೆ ದೊಡ್ಡ ದೊಡ್ಡ ಫ್ಯಾನ್ಸ್ ಬರುತ್ತಲ್ವ, ಇದು ಬೆಟ್ಟ ಅದ್ರ ಮೇಲೆಲ್ಲ ಕೆಲವೊಂದು ಕಡೆ ಹಾಕಿರ್ತಾರೆ ನೋಡಿ, ಆ ಫ್ಯಾನ್ ಅದು. ಎಷ್ಟು ದೊಡ್ಡ ದೊಡ್ಡ ರೆಕ್ಕೆ ಗೊತ್ತಾ, ಸಿಕ್ಕಾಪಟ್ಟೆ. ನಾನೆಲ್ಲ ಪ್ಲೈನ್ದು ಅಂದ್ಕೊಂಡು ಏರೋಪ್ಲೈನ್ದು ಅಂತ, ಬಟ್ ಅಲ್ಲ, ಅದು ಫ್ಯಾನ್ದು ಅಂತ ಹೇಳಿದ್ರು ನಮ್ಮ ಮನೆಯವರು. ಅದಕ್ಕೆ ಏನೋ ಹೇಳ್ತಾರೆ, ಹೇಳಿದ್ರು ಫ್ರೆಂಡ್ಸ್, ಮರ್ತೋಯ್ತು ನನಗೆ, ಸಾರಿ. ನಿಮ್ಗೆ ಯಾರಿಗಾರು ಗೊತ್ತಿರೋ ಕಮೆಂಟ್ ಮಾಡಿ. ನೋಡಿ ಹೋದ್ವಿ, ಅಲ್ಲಿ ಹೊಲ್ದ ಹತ್ರ ಹೋದ್ವಿ. ಈ ಕಡೆ ಮುಸ್ಕಿನ ಜೋಳ ಆಲ್ರೆಡಿ ಬರ್ತಾ ಇದೆ, ಬಂದಿದೆ. ಇನ್ನೊಂದು 15 ಡೇಸಲ್ಲಿ ಬಂದುಬಿಡುತ್ತೆ ಇದು ಚೆನ್ನಾಗಿ. ಅದಾದಮೇಲೆ ನೆಕ್ಸ್ಟು ನೋಡಿ ಎಷ್ಟು ಚೆನ್ನಾಗಿ ಐಡಿಯಾ ಮಾಡಿ ಹಾಕಿದ್ದಾರೆ ಅವರು ಅಂತ. ಇದು ನೋಡಿ ಈ ಕಡೆ ಕಟ್ ಮಾಡಿದ್ದಾದಮೇಲೆ ಅಷ್ಟೊತ್ತಿಗೆ ಆ ಸೈಡ್ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಬರೋ ಅಷ್ಟೊತ್ತಿಗೆ ಈ ಕಡೆಯೂ ಹಾಕಿದ್ದಾರೆ ನೋಡಿ. ಇವಾಗ ನಾನು ಸುಮ್ಮನೆ ಹಂಗೆ ನಿಂತ್ಕೊಂಡು ಒಂದು ಸ್ವಲ್ಪ ರೀಲ್ಸ್ಗೆಲ್ಲ ಫೋಟೋ ತೊಗೊಂಡೆ, ವಿಡಿಯೋ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಮುಸ್ಕಿನ ಜೋಳನೂ ಅಷ್ಟೇ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಎಳೇ ಮುಸ್ಕಿನ ಜೋಳ ಸಖತ್ ಖುಷಿ ಆಯಿತು ನನಗಂತೂ. ಆದರೆ ಬಟ್ ನಾವು ಸ್ವಲ್ಪನೇ ಕಿತ್ಕೊಂಡು ಬಂದ್ವಿ. ಆಮೇಲೆ ಅಂದ್ಕೊಂಡ್ವಿ ಇನ್ನೊಂದು ಸ್ವಲ್ಪ ಕಿತ್ಕೊಂಡು ಬರ್ಬೋದಾಗಿತ್ತು ಅಂತ.
ನೋಡಿ ಅಲ್ಲೆಲ್ಲ ಓಡಾಡಿಕೊಂಡು ಇದು ಕಟ್ ಮಾಡಿ ಸ್ವಲ್ಪ ದಿನ ಆಗೋಷ್ಟೊತ್ತಿಗೆ ನೋಡಿ ಇದು ಈ ಕಡೆ ಮುಸ್ಕಿನ ಜೋಳ ಬರುತ್ತೆ. ಎಷ್ಟು ಅದು ಚೆನ್ನಾಗಿ ಹಾಕಿದ್ದಾರೆ ಅಲ್ವಾ. ನಿಜವಾಗ್ಲೂ ರೈತರಿಗೆ ನಿಜವಾಗ್ಲೂ ಒಂದು ಖುಷಿ ಆಗುತ್ತೆ ರೈತರು ನೋಡ್ತಾ ಇದ್ದರೆ. ಎಷ್ಟು ಐಡಿಯಾ ಮಾಡಿ ಬೆಳೆ ಬೆಳೀತಾರಲ್ವ. ಅವ್ರಿಗೊಂದು ನಮ್ಮ ಕಡೆಯಿಂದ ನಮಸ್ಕಾರ ಇರಲೇಬೇಕು ಅಂತ ಹೇಳ್ತೀನಿ ನಾನು ರೈತರಿಗೆ. ನೋಡಿ ಏನೇ ಹೇಳಿದ್ರು ಅವ್ರು ಬೆಳೆದ್ರೆ ತಾನೇ ನಾವು ತಿನ್ನೋಕೆ ಹೋಗೋದು, ಇಲ್ಲಾಂದರೆ ನಾವೆಲ್ಲಿ ತಿನ್ನೋಕ್ಕಾಗುತ್ತೆ ಫ್ರೆಂಡ್ಸ್. ನಾವು ಎಷ್ಟೇ ದುಡ್ಡು ಕೊಡ್ಬೋದು, ಬೆಳೀಲೇ ಇಲ್ಲ ಅಂದರೆ, ಯಾರು ರೈತರು ಬೆಳೀಲಿಲ್ಲ ಅಂದರೆ ಯಾರು ಎಲ್ಲಿ ಏನು ಸಿಗುತ್ತೆ ನಮಗೆ ತಿನ್ನೋದಕ್ಕೆ ಅಲ್ವಾ. ನೋಡಿ ಇದು ಅದೆಲ್ಲ ಹಾಕಿದ್ದಾರೆ, ಎಲ್ಲ ಮುಸ್ಕಿನ ಜೋಳನೇ ಇದೂ. ಅದಕ್ಕೆ ನಾನು ನಮ್ಮ ಮನೆಯವ್ರಿಗೊಂದು ಇರು ನಾನೊಂಚೂರು ಓಡಾಡ್ಕೊಂಬರ್ತೀನಿ ಒಳಗಡೆ ಹೋಗಿ ಅಂದರು. ಬಟ್ ನಾವು ಏನು ಒಳಗಡೆ ಹೋದ್ವಿ ಅಂದರೆ ಸೊಪ್ಪೇನಾದ್ರು ಇದೆಯಾ ಅಂತ ಹೋದ್ವಿ, ಬಟ್ ಏನು ಸೊಪ್ಪೂ ಇರಲಿಲ್ಲ ಅಲ್ಲಿ. ಯಾವುದು ಸೊಪ್ಪಿಲ್ಲ, ತಿನ್ನುವಂಥ ಸೊಪ್ಪು ಯಾವುದೂ ಇರಲಿಲ್ಲ ಫ್ರೆಂಡ್ಸ್. ಮುಸ್ಕಿನ ಜೋಳದಲ್ಲಿ ಎಲ್ಲ ಅಂದರೆ ಅದನ್ನು ಕಳೆ ಕೀಳ್ತಾರೆ ಅಂತಾರಲ್ಲ, ಆ ಥರ ಎಲ್ಲ ಕಿತ್ತಾಕಿದ್ರು. ಹಾಗಾಗಿ ಏನೂ ಇರಲಿಲ್ಲ ಅದರಲ್ಲಿ. ಈಗ ನೋಡಿ ಇವಾಗ ಎಲ್ಲನೂ ನೋಡಿಕೊಂಡು ಒಂದು ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡು ಆಮೇಲೆ ನಾನು ಸ್ವಲ್ಪ ಜೋಳ ಕಿತ್ಕೊಂಡೆ, ಒಂದು ನಾಲ್ಕೈದೇನೋ ಕಿತ್ಕೊಂಡೆ ಫ್ರೆಂಡ್ಸ್ ಅಷ್ಟೇ. ನಮ್ಮ ಮನೆಯವ್ರು ಅಂದರು ಇನ್ನೂ ತುಂಬ ಎಳೆದೊಂದು ಇದೆ, ಕಿತ್ಕೊಂಬೇಡ ಜಾಸ್ತಿ, ಎಷ್ಟು ಬೇಕೋ ಅಷ್ಟು ಕಿತ್ಕೊ ಅಂದ್ರೆ. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ನಮ್ಗಳಿಗೆ. ಆವಾಗ ನಮ್ಮ ಅಜ್ಜಿ ಇದ್ದಂಥ ಟೈಮಲ್ಲಿ ಕಡಲೆಕಾಯಿ ಅವರೆಕಾಯಿ ಎಲ್ಲ ಬೆಳೀತಾಯಿದ್ರು ಫ್ರೆಂಡ್ಸ್ ನಮ್ಮ ಮನೇಲೂ. ಈಗ ಯಾರೂ ಬೆಳೆಯೋರಿಲ್ಲ, ಎಲ್ಲ ಜಮೀನೆಲ್ಲ ಪಾಲಿಗೆ ಕೊಟ್ಬಿಟ್ಟಿದ್ದಾರೆ. ಅಂದರೆ ಬೇರೆಯವ್ರಿಗೆ ಕೊಡ್ತಾರಲ್ವ, ಅವ್ರು ಮಾಡ್ಕೊತಾರೆ, ನಮಗೆ ಸ್ವಲ್ಪ ದುಡ್ಡು ಅಂತ ಕೊಡ್ತಾರೆ, ಆ ಥರ ಮಾಡ್ಕೊಂಡಿದ್ದಾರೆ ಈಗ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದು ತುಂಬ ಬಾಡೋಗಿದ್ರೆ ಬಲ್ತಿದೆ ಅಂತ ಅನ್ಸುತ್ತೆ ಅಂತೆ, ಆ ಥರ ಚೆನ್ನಾಗಿದ್ದರೆ ಅದು ಇನ್ನೂ ಇವಾಗ ಬರ್ತಾ ಇದೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಚೆನ್ನಾಗಿದೆ, ತಿನ್ನೋದು ಕರೆಕ್ಟಾಗಿದೆ ಅಂತ. ಹಂಗಾಗಿ ನಾನೇ ಇದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ಫ್ರೆಂಡ್ಸ್, ಆದರೂ ವಿಡಿಯೋಗೋಸ್ಕರ ತೊಗೊಂಡೆ ಚೆನ್ನಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಬೆಂಗಳೂರವ್ರಿಗೆ ಈ ಥರ ಎಲ್ಲ ಹೊಲಗಳೆಲ್ಲ ಸಿಕ್ಬಿಟ್ರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಮ್ಮ ನೆಲಮಂಗ್ಲ ಕಡೆ ಸುಮಾರಿದೆ ಹೊಲಗಳು, ಹಾಗಾಗಿ ನಾವು ಯಾವಾಗಾದರೂ ಹೋಗ್ತಾನೆ ಇರ್ತೀವಿ, ಗೊತ್ತಿರೋರು ಹೊಲಗಳೆಲ್ಲ ಹೋಗಿ ಮಾತಾಡ್ಕೊಂಡು ಬರ್ತಾ ಇರ್ತೀವಿ. ನೋಡಿ ಫ್ರೆಂಡ್ಸ್, ಜೋಳ ಚೆನ್ನಾಗಿ ಒಂದು ಐದೋ ಏನೋ ಕಿತ್ಕೊಂಡೆ ಅಷ್ಟೇ ಫ್ರೆಂಡ್ಸ್, ನಾನು ಜಾಸ್ತಿ ಕಿತ್ಕೊಳ್ಳಿಲ್ಲ, ಯಾಕಂದರೆ ಇನ್ನೂ ಸ್ವಲ್ಪ ಎಳೆದಂತೆ, ಇನ್ನೂ ಸ್ವಲ್ಪ ಬಲಿಬೇಕು, ಇನ್ನೊಂದು ವಾರ ಬಿಟ್ಟು ಬನ್ನಿ ಅಕ್ಕ ಅಂದರು ಅವರು. ಹಾಗಾಗಿ ಸ್ವಲ್ಪನೇ ಕಿತ್ಕೊಂಡ್ವಿ ನೋಡಿ, ಒಂದು ಐದೇನೋ ಕಿತ್ಕೊಂಡೆ ಅಷ್ಟೇ. ನಿಜವಾಗ್ಲೂ ಮನೆಗೆ ಬಂದು ನೋಡಿದೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಎಳೆದು. ಆ ಥರದ್ದು ನಾವು ದುಡ್ಡು ಕೊಟ್ರೂ ಕೂಡ ಸಿಗೋದಿಲ್ಲ ಬಿಡಿ ಆ ಥರ, ಯಾಕಂದರೆ ಯಾರೂ ಮಾರಲ್ಲ ಆ ಥರ ಅಷ್ಟು ಎಳೆದು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ದೇವಸ್ಥಾನ ಇದೆ ಒಂದು ರೋಡಲ್ಲಿ, ಇದೇ ರೋಡಲ್ಲೇ ಒಂದು ದೇವಸ್ಥಾನ ಇದೆ ಚಿಕ್ಕಮಧುರೆಯಲ್ಲಿ, ಅದು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನೋಡಿ ಇದೇನು ಗೊತ್ತಾ, ಯಾಕೆ ನಾನು ಈ ಥರ ತೆಗ್ದೆ ಅಂತ ಹೇಳಿದ್ರೆ, ನೋಡಿ ಇದು ಚಿಕ್ಕಬಳ್ಳಾಪುರ ರೋಡೇ ಫ್ರೆಂಡ್ಸ್. ಆ ಕಡೆ ಈ ಕಡೆ ಎರಡು ಕಡೆಯೂ ಮರ ಬೆಳೆಸಿದ್ದಾರೆ ಅಲ್ವಾ, ಎರಡು ಕಡೆಯೂ ಎಷ್ಟು ಚೆನ್ನಾಗಿ ಸ್ವಾಗತ ಮಾಡಿರೋ ಥರ ಅಥವಾ ಕಾಣಿಸುತ್ತೆ ನಮಗೆ. ಅಂದರೆ ಎರಡು ಕಡೆಯೂ ಮರ ಟಚ್ ಆಗಿದೆ. ಆದರೆ ನೋಡಿ ಈ ಸೈಡು ಆ ಸೈಡು ಎರಡು ಬಂದು ಬಾಕಿ ಎಷ್ಟು ಚೆನ್ನಾಗಿ ಟಚ್ ಆಗಿದೆ ಗೊತ್ತಾ ಮರಗಳು. ಕೆಲವೊಂದು ಮರ ಆಗಿಲ್ಲ, ಕೆಲವೊಂದು ಮರ ಸುಮಾರು ಮರಗಳು ಅದೇ ಥರನೇ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಕ್ಲೈಮೇಟ್ ಮಾತ್ರ ಆ ಕಡೆ ರೋಡಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮತ್ತು ಅಷ್ಟೊಂದು ಟ್ರಾಫಿಕ್ ವೆಹಿಕಲ್ಸ್ ಇರಲ್ಲ ಫ್ರೆಂಡ್ಸ್, ಆರಾಮಾಗಿ ಓಡಾಡ್ಕೊಂಡು ಬರ್ಬೋದು, ಬೇಜಾರು ಅನ್ಸಲ್ಲ. ನೋಡಿ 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 ಇದು ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ ನೋಡಿ ಎಷ್ಟು ಚೆನ್ನಾಗಿ ಒಂದೇ ಆ ಕಡೆ ಈ ಕಡೆ ಎರಡು ಸೈಡೂ ಎಷ್ಟು ಚೆನ್ನಾಗಿ ಟಚ್ ಆಗಿದ್ದಾವೆ ಗಿಡಗಳು ಅಂತ. ಅದು ನೋಡೋಕ್ಕೇನೋ ಒಂಥರ ಖುಷಿ ಅನಿಸುತ್ತೆ. ಇಂಥ ಟೈಮಲ್ಲಿ ಮಳೆ ಬಂದರೆ ಅಂತೂ ಇನ್ನೂ ತುಂಬ ಖುಷಿ ಆಗುತ್ತೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಅದೇ ರೋಡಲ್ಲೇ ನಮ್ಮ ನೆಲಮಂಗ್ಲದಿಂದ ಇದು ಒಂದು 8 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ಚಿಕ್ಕಮದುರೆ. ನೋಡಿ, ಅದೇ ಮಧುರೆದೇ ಕೆರೆ ಇದು. ಎಷ್ಟು ದೊಡ್ಡ ಕೆರೆ ಫ್ರೆಂಡ್ಸ್, ಎಷ್ಟು ನೀರಿದೆ ನೋಡಿ. ನಿಜವಾಗ್ಲೂ ನಮಗಂತೂ ಸಖತ್ ಖುಷಿ ಆಯಿತು. ಇಷ್ಟು ನೀರಿದೆ ಅಂದ್ಕೊಂಡಿರಲಿಲ್ಲ ನಾವು, ತುಂಬಾ ನೀರಿದೆ. ಮಳೆ ಬಂದಿತ್ತಲ್ವ, ಹಾಗಾಗಿ ತುಂಬ ನೀರಿತ್ತು. ಕೆಳಗಡೆ ಮೀನು ಹಿಡಿತಾಯಿದ್ರು, ಅದನ್ನು ಕ್ಲಿಪ್ ತೊಗೊಂಡಿದ್ದೆ, ಬಟ್ ಅದು ಎಲ್ಲೋಯ್ತು ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಆ್ಯಡ್ ಮಾಡೋಕ್ಕಾಗಲಿಲ್ಲ ನನಗೆ. ಇದು ನೋಡಿ, ಎಷ್ಟು ದೂರ ನೋಡಿದ್ರು ನೀರೇ. ನಾವು ಅಂತೀವಿ ಎಲ್ಲೆಲ್ಲೋ ಹೋಗಿ ನೋಡ್ತಿರ್ತೀವಿ, ಅಯ್ಯೋ ಅಲ್ಲಿ ಚೆನ್ನಾಗಿದೆ, ಇಲ್ಲಿ ನಮ್ಮ ಹತ್ರನೇ ಇರುತ್ತೆ, ಬಟ್ಟು ನಾವು ಅದನ್ನು ನೋಡೇ ಇರೋದಿಲ್ಲ, ಚೆನ್ನಾಗಿದೆ ಅಂತಲೇ ಗೊತ್ತಿರೋದಿಲ್ಲ ನಮಗೆ. ಇದು ನೋಡಿ, ಅದು ಹೇಳಿದ್ನಲ್ಲ, ರೋಡ್ ಮಧ್ಯದಲ್ಲೇ ಇದೆ ಆಂಜನೇಯ. ಬಟ್ ಮೊದಲು ಈ ಸೈಡಿಂದ ಎರಡು ಕಡೆನೂ ವೆಹಿಕಲ್ ಓಡಾಡೋ ಥರ ಮಾಡಿದರು. ಇವಾಗ ಏನು ಮಾಡಿದ್ದಾರೆ ಅಂದರೆ ಬೈಪಾಸ್ ಥರ ಮಾಡಿಬಿಟ್ಟು ಆಂಜನೇಯ ಈ ಕಡೆ ಇದೆ, ಆ ಪಕ್ಕದಲ್ಲಿ ಆ ಕಡೆ ಈ ಕಡೆ ಆ ಕಡೆ ವೆಹಿಕಲ್ ಓಡಾಡ್ತವೆ ಫ್ರೆಂಡ್ಸ್. ಒಂದಿನ ಅದನ್ನು ಫುಲ್ ತೋರಿಸ್ತೀನಿ. ಈ ಕಡೆ ನೋಡಿ, ಇದು ರೋಡ್ ಮಾಡಿದರು ಫಸ್ಟ್. ಇವಾಗ ಏನು ಮಾಡಿದ್ದಾರೆ, ಇದನ್ನು ಕಾಂಪೌಂಡ್ ಥರ ಕಟ್ಬಿಟ್ಟು ಈ ಕಡೆ ಆಂಜನೇಯ ಇದೆ, ಆ ಕಡೆ ರೋಡ್ ಮಾಡಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಅಭಯ ಆಂಜನೇಯ ಅಂತ, ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಮಗೂ ಕೂಡ ಒಳ್ಳೇದು ಮಾಡಲಿ ಫ್ರೆಂಡ್ಸ್, ನಿಮಗೂ ಒಳ್ಳೇದು ಮಾಡಲಿ ಎಲ್ರಿಗೂ. ನೋಡಿ, ಇದು ಮತ್ತೆ ವಿಡಿಯೋನು ಎಷ್ಟು ನೋಡಿದ್ರೂ ಖುಷಿ ಅನ್ನಿಸ್ತಾ ಇತ್ತು. ಹಂಗಾಗಿ ನಾನು ಸುಮಾರು ವಿಡಿಯೋ ಮಾಡಿಕೊಂಡೆ, ಮತ್ತು ಶಾರ್ಟ್ಸಿಗೆ ಒಂದು ಸ್ವಲ್ಪ ವಿಡಿಯೋ ತೊಗೊಂಡೆ. ಇದು ನೋಡಿ, ಇದೇ ಆಂಜನೇಯ ಸ್ವಾಮಿ. ನಾವು ಹಂಗೆ ಓಡಾಡ್ಕೊಂಡು ಬರ್ತಾ ಎಲ್ಲ ಕೈ ಮುಕ್ಕೊಂಡು ಬರೋಣ ಅಂತ. ಚಿಕ್ಕಮದುರೆಗಿಲ್ಲಿರೋದು ಷಣ್ಮಾತ್ಮ ದೇವಸ್ಥಾನ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ತುಂಬ ಫೇಮಸ್ ಅದು ಚಿಕ್ಕಮದುರೆ ಷಣ್ಮಾತ್ಮ ಅಂದರೆ. ಅಲ್ಲಿಗೆ ನಾವು ಹೋಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ತುಂಬ ರಶ್ ಇತ್ತು. ಸಂಡೇ ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಸಂಡೇ ಮತ್ತು ಶನಿವಾರ, ಸಾಟರ್ಡೆ ಸಂಡೇ 2 ದಿವಸ ರಶ್ ಇರುತ್ತಲ್ಲಿ. ಸುಮಾರು ಸರಿ ಹೋಗ್ತಾನೆ ಇರ್ತೀವಲ್ವ, ಇನ್ನೊಂದು ದಿನ ಹೋಗ್ಬಿಟ್ಟು ಬೇಗ ಅಲ್ಲಿಗೆ ಅಂತಲೇ ಹೋಗ್ಬಿಟ್ಟು ಬರೋಣ ಅಂತೇಳ್ಬಿಟ್ಟು ಅಲ್ಲಿ ಈಚೆನೇ ನಿಂತ್ಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಇನ್ನೊಂದು ದಿನ ದೇವಸ್ಥಾನ ತೋರಿಸ್ತೀನಿ ನಿಮಗೆ ನಾನು, ಇದರಲ್ಲಿ ಆ್ಯಡ್ ಮಾಡೋಕ್ಕಾಗಲಿಲ್ಲ ನನಗೆ. ಇದು ನೋಡಿ ಅಭಯ ಆಂಜನೇಯ ಅಂತ. ಅಲ್ಲಿಂದ ಅಲ್ಲಿ ಬಿಟ್ಟು ಬರೋದಕ್ಕೆ ಮನಸ್ಸೇ ಬರ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು ವ್ಯೂ ಎಲ್ಲ. ನೋಡಿ, ನಾನು ಸುಮ್ಮನೆ ಹಂಗೆ ನಿಂತ್ಕೊಂಡು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಎಲ್ಲ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ ಫ್ರೆಂಡ್ಸ್. ಅಂದರೆ ಗಾಡೀಲಿ ಓಡಾಡೋದು ಗೊತ್ತಲ್ಲ, ಕೂದಲೆಲ್ಲ ಹೆಂಗೆ ಕೆದ್ರುಕೊಂಡಿದೆ ನೋಡಿ. ಅಷ್ಟು ಗಾಳಿ ಬೇರೆ, ಸಿಕ್ಕಾಪಟ್ಟೆ ಗಾಳಿ, ಈಗ ಆಷಾಢದ ಗಾಳಿ ಅಲ್ವಾ, ಅದು ಹಂಗಾಗಿ ಸಿಕ್ಕಾಪಟ್ಟೆ ಗಾಳಿ ಇರುತ್ತೆ. ನೋಡಿ, ಇದೇ ಆಂಜನೇಯ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಜವಾಗ್ಲೂ ರೋಡಾಗ ಓಡಾಡೋರಿಗೆಲ್ಲ ಆಂಜನೇಯನೇ ಕಾಪಾಡ್ತಾನೆ ಯಾವಾಗ್ಲೂ. ನೋಡಿ, ಆ ಸೈಡ್ ಈ ಸೈಡ್ ಓಡಾಡ್ತಾ ಇದ್ವು ಫಸ್ಟು, ಆ ಕಡೆ ಬರೀ ವೆಹಿಕಲ್ ಓಡಾಡ್ತವೆ, ಈ ಕಡೆ ಅಷ್ಟು ಓಡಾಡೋದಿಲ್ಲ ಇವಾಗ. ತುಂಬ ಚೆನ್ನಾಗಿತ್ತು ದೇವಸ್ಥಾನನೂ. ಮತ್ತು ದೇವಸ್ಥಾನ ರೋಡ್ ಮಧ್ಯೆ ಎಷ್ಟು ಚೆನ್ನಾಗಿರುತ್ತಲ್ವ ನೋಡೋದಕ್ಕೆ. ಅಲ್ಲಿಂದ ಬಂದ್ವಿ. ಬರ್ತಾ ಇನ್ನೊಂದು ಹೊಲದಲ್ಲಿ ನೋಡಿ, ಇದು ಅವರೆಕಾಯಿ ಹಾಕಿದ್ದಾರೆ. ನಾನು ಹೇಳಿದ್ನಲ್ಲ, ನಮ್ಮ ನೆಲಮಂಗ್ಲದಲ್ಲಿ ಯಾವ ಟೈಮಲ್ಲಿ ಬೇಕಿದ್ರೂ ಅವರೆಕಾಯಿ ಸಿಗುತ್ತೆ, ಎನಿ ಟೈಮ್. ಒಂದು ವರ್ಷದಲ್ಲಿ ಯಾವ ದಿನ ಅವರೆಕಾಯಿ ಇರಲ್ಲ ಅನ್ನೋಂಗೆ ಇರಲ್ಲ, ಒಬ್ಬರಲ್ಲೊಬ್ಬರು ಬೆಳೀತಾನೆ ಇರ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿ, ಇನ್ನು ಇವಾಗ ತಾನೇ ಚಿಕ್ಕ ಚಿಕ್ಕದು ಬಂದಿದೆ ಅಲಸಂದೆಕಾಯಿ ಮತ್ತು ಅವರೆಕಾಯಿ ಎಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಂದು ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡಿಕೊಂಡೆ. ಇದು ಇವಾಗಿಂದೇ ವಿಡಿಯೋ ಫ್ರೆಂಡ್ಸ್, ಒಂದು ವೀಕ್ ಆಯ್ತೇನೋ ಅಷ್ಟೇ, ಅದು ಅವಾಗಿಂದೇ ವಿಡಿಯೋ ಇದು. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಅವರೆಕಾಯಿ ಗಿಡ. Thank you for watching friends, thank you.